ಗೃಹ ಬಳಕೆಗೆ ನೀಡುವಂತಹ ವಿದ್ಯುತ್ ಸಂಪರ್ಕದಲ್ಲಿ ಅಕ್ರಮವಾಗ್ತಿದೆಯಾ? ಆಲೂರು ಉಪವಿಭಾಗ ಪಾಳ್ಯ ಶಾಖೆಯಲ್ಲಿ ಗೋಲ್ಮಾಲ್ ಆಗಿದೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ವಿದ್ಯುತ್ ಸಂಪರ್ಕ ಒದಗಿಸಲು ಎಲ್ ಟಿ ಒನ್ ಜಕಾತಿ ಕಲ್ಪಿಸಲಾಗಿದೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ವಿದ್ಯುತ್ ಸಂಪರ್ಕ ಒದಗಿಸಲು ಇಲ್ಲಿ ಎಲ್ ಟಿ ಒನ್ ಜಕಾತಿ ಕಲ್ಪಿಸಲಾಗಿದೆ. ಹಂಚೂರು, ಮಡಬಲು, ಅಬ್ಬನ, ಭೈರಾಪುರ ಪಾಳ್ಯ ವಿದ್ಯುತ್ ಸಂಪರ್ಕ ಕಲ್ಪಿಸುವಾಗ ನಿಗಮದ ರೂಲ್ಸ್ ಬ್ರೇಕ್ ಆಗಿರುವಂಥದ್ದು. ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗದ ನಿಗಮಗಳ ಪ್ರಕಾರ ಅನುಮತಿ ಪಡೆದ ಗುತ್ತಿಗೆದಾರರು ಮಾತ್ರ ಸೇವೆಯನ್ನ ನೀಡಬೇಕಾಗತ್ತೆ. ಆದ್ರೆ ಇಲ್ಲಿ ಏನೋ ನಿಯಮ ಉಲ್ಲಂಘನೆಯಾಗಿರುವಂಥದ್ದು. ಆದ್ರೆ ಭ್ರಷ್ಟ ಅಧಿಕಾರಿಗಳು ಎಲ್ಲಾ ರೂಲ್ಸ್ಗಳನ್ನ ಬ್ರೇಕ್ ಮಾಡಿದ್ದಾರೆ ಅಂತ ಇದೀಗ ಆರೋಪ ಕೇಳಿ ಬರ್ತಿದೆ. ಗೃಹ ಬಳಕೆಗೆ ನೀಡುವಂತಹ ವಿದ್ಯುತ್ ಸಂಪರ್ಕದಲ್ಲಿ ಅಕ್ರಮ ಆಗಿದೆ ಅನ್ನುವಂಥದ್ದು, ಆಲೂರು ವಿಪ ಉಪವಿಭಾಗ ಪಾಳ್ಯ ಶಾಖೆಯಲ್ಲಿ ಗೋಲ್ಮಾಲ್ ಆಗಿದೆಯಾ ಅನ್ನುವಂಥ ಆರೋಪ ಕೇಳಿ ಬರ್ತಿದೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ವಿದ್ಯುತ್ ಸಂಪರ್ಕವನ್ನ ಒದಗಿಸಲು ಎಲ್ ಟಿ ಒನ್ ಜಕಾತಿ ಕಲ್ಪಿಸಲಾಗಿದೆ. ಅದಕ್ಕೆ ಸಾಕಷ್ಟು ನಿಯಮಗಳಿದೆ. ಯಾರು ಅನುಮತಿಯನ್ನ ಪಡೆದಿರ್ತಾರೋ ಅಂಥ ಗುತ್ತಿಗೆದಾರರು ಮಾತ್ರ ಈ ಸೇವೆಯನ್ನ ನೀಡಬೇಕಾಗತ್ತೆ. ಆದ್ರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಭ್ರಷ್ಟರಾಗಿ ರೂಲ್ಸ್ ಉಲ್ಲಂಘನೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಿದೆ. ಅಕ್ರಮವಾಗಿ ಗೃಹ ಬಳಕೆಯನ್ನ ನೀಡುವಂತಹ ವಿದ್ಯುತ್ ಸಂಪರ್ಕದಲ್ಲಿ ಅಕ್ರಮ ನಡೆದಿದೆ ಅನ್ನುವಂಥದ್ದು. ವಿದ್ಯುತ್ ಸಂಪರ್ಕ ಕಲ್ಪಿಸುವಾಗ ನಿಗಮದ ರೂಲ್ಸ್ ಅನ್ನ ಬ್ರೇಕ್ ಮಾಡಲಾಗಿದೆ. ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗದ ನಿಗಮಗಳ ಪ್ರಕಾರ ಅವರು ನಡೆದುಕೊಂಡಿಲ್ಲ. ಯಾರು ಅನುಮತಿ ನೀಡಿರ್ತಾರೋ ಗುತ್ತಿಗೆದಾರರು ಅಂಥವ್ರು ಮಾತ್ರ ಆ ಸೇವೆಯನ್ನ ನೀಡಬೇಕು. ಆದ್ರೆ ಭ್ರಷ್ಟ ಅಧಿಕಾರಿಗಳು ಇಲ್ಲಿ ಎಲ್ಲಾ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ ಅನ್ನುವಂಥದ್ದು ಕೇಳಿ ಬರ್ತಿದೆ. ಆಲೂರು ವಿಪ ಉಪವಿಭಾಗ ಪಾಳ್ಯ ಶಾಖೆಯಲ್ಲಿ ಗೋಲ್ಮಾಲ್ ಆಗಿರುವಂಥದ್ದಿದು. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ವಿದ್ಯುತ್ ಸಂಪರ್ಕವನ್ನ ಒದಗಿಸಲು ಎಲ್ ಟಿ ಒನ್ ಜಕಾತಿ ಕೂಡ ಇಲ್ಲಿ ಕಲ್ಪಿಸಲಾಗಿದೆ. ಆದರೆ ಈ ಆಲೂರು ವಿಪ ಉಪವಿಭಾಗ ಪಾಳ್ಯ ಶಾಖೆಯಲ್ಲಿ ಇದೀಗ ಅಕ್ರಮವಾಗಿ ಗೃಹ ಬಳಕೆ ಗೃಹ ಬಳಕೆಗೆ ನೀಡುವಂತಹ ವಿದ್ಯುತ್ ಸಂಪರ್ಕದಲ್ಲಿ ಇಲ್ಲಿ ಏನೋ ಅಕ್ರಮ ನಡೆದಿದೆ, ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು, ರೂಲ್ಸ್ ಬ್ರೇಕ್ ಮಾಡಿದ್ದಾರೆ, ನಿಗಮದ ರೂಲ್ಸ್ ಏನಿದೆ ಅದ್ರ ಪ್ರಕಾರ ನಡೆದುಕೊಂಡಿಲ್ಲ, ಯಾರು ಅನುಮತಿ ಪಡೆದಿರ್ತಾರೋ ಗುತ್ತಿಗೆದಾರರು ಅಂಥವ್ರು ಮಾತ್ರ ಸೇವೆ ನೀಡಬೇಕಲ್ವಾ, ಆದ್ರೆ ಇಲ್ಲಿ ಅಕ್ರಮವಾಗಿದೆ ಅಂತ ಕೇಳಿ ಬರ್ತಿದೆ. ಗ್ರಾಮ ಪಂಚಾಯಿತಿಯಿಂದ ನೀಡುವಂಥ ದಾಖಲೆಗಳು ಸುಳ್ಳು, ವಿದ್ಯುತ್ ನಿರಪೇಕ್ಷಣಾ ಪತ್ರಗಳ ಸುಳ್ಳು ದಾಖಲೆ ಸೃಷ್ಟಿಯಾಗಿದೆ. ಇಪ್ಪತ್ನಾಲ್ಕು ವಿದ್ಯುತ್ ಸಂಪರ್ಕದ ಗೃಹ ಬಳಕೆಯ ಅರ್ಜಿಗಳಿಗೆ ವಿದ್ಯುತ್ ಗುತ್ತಿಗೆದಾರರ ಸಮಾಪನಾ ವರದಿ ಇಲ್ಲದೆ ಮಂಜೂರಾಗಿದೆ. ಪಂಚಾಯಿತಿ ನಿರಪೇಕ್ಷಣಾ ಪತ್ರ ಕೂಡ ನಕಲು ಮಾಡಿದ್ದಾರೆ ಇಂಥ ಭ್ರಷ್ಟ ಅಧಿಕಾರಿಗಳು ಅನ್ನೋ ಅಂಥದ್ದು.
ಇಲ್ಲಿ ಉಪವಿಭಾಗಾಧಿಕಾರಿಗಳು ಏನಿದ್ದಾರೆ ವಿದ್ಯುತ್ತಿಗೆ ಸಂಬಂಧಪಟ್ಟಂತೆ ಮಂಜೂರು ಮಾಡಿದಂತಹ ಜೀವನ್, ಬಿಂದು, ನಾಗವೇಣಿ ಈ ಎಲ್ಲ ಅಧಿಕಾರಿಗಳ ವಿರುದ್ಧ ಗಂಭೀರವಾದಂತಹ ಆರೋಪ ಕೇಳಿ ಬರ್ತಿರುವಂಥದ್ದು. ನಿಗಮ ಉಲ್ಲಂಘನೆಯ ಬಗ್ಗೆ ಪ್ರೀತನ್ ಪಿ ಎನ್ ನಿಂದ ದೂರು ಹೋಗಿದೆ, ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಬೇಕು ಅಧೀಕ್ಷರು ಅಧೀಕ್ಷಕರಿಗೆ ಅಂತ ಇಂಜಿನಿಯರಿಗ ದೂರು ಕೊಟ್ಟಿದ್ದಾರೆ. ದಾಖಲೆಗಳ ಒಂದು ಸುಳ್ಳು ಸೃಷ್ಟಿಯಾಗಿದೆ ಇಲ್ಲಿ. ಇಲ್ಲಿ ಸಾಕಷ್ಟು ರೂಲ್ಸ್ಗಳನ್ನ ಭ್ರಷ್ಟ ಅಧಿಕಾರಿಗಳು ಬ್ರೇಕ್ ಮಾಡಿದ್ದಾರೆ ಅನ್ನುವಂಥದ್ದು ನಾವು ದೃಶ್ಯಗಳಲ್ಲಿ ಗಮನಿಸ್ತಿದ್ದೀವಿ. ಜೀವನ್, ಬಿಂದು, ನಾಗವೇಣಿ ಅಧಿಕಾರಿಗಳು ಏನಿದ್ದಾರೆ ಅವರ ಮೇಲೆ ಇದೀಗ ಗಂಭೀರವಾದಂತಹ ಆರೋಪ ಕೇಳಿ ಬರ್ತಿರುವಂಥದ್ದು. ಎಸ್, ಈ ಬಗ್ಗೆ ಅಶ್ವವೇಗ ನ್ಯೂಸ್ ಜೊತೆ ಮಾತನಾಡೋದಕ್ಕೆ ವಿದ್ಯುತ್ ಗುತ್ತಿಗೆದಾರ ಪ್ರೀತಮ್ ಅವರು ಸಂಪರ್ಕದಲ್ಲಿದ್ದಾರೆ ಅಶ್ವವೇಗ ನ್ಯೂಸ್ನೊಂದಿಗೆ. ಸರ್, ಹೇಳಿ, ಏನಾಯ್ತು ಇಲ್ಲಿ? ಅಕ್ರಮವಾದಂತಹ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ, ಇದು ಸುಳ್ಳು ದಾಖಲೆಗಳು ಅನ್ನೋದು ಕೇಳಿ ಬರ್ತಿದೆ. ಜೊತೆಗೆ ಸಾಕಷ್ಟು ಅಧಿಕಾರಿಗಳ ಮೇಲೂ ಈಗ ಆರೋಪ ಕೇಳಿ ಬರ್ತಿರೋ ಅಂಥದ್ದು. ಸರ್, ಏನಾಗಿದೆ ಆಕ್ಚುಲಿ?
ಮೇಡಮ್, ಇದು ಒಂದು ಭ್ರಷ್ಟಾಚಾರದಲ್ಲಿ ಇವರು ಅಧಿಕಾರಿಗಳು ಕೆಲವು ನಿಯಮನೇ ಪಾಲಿಸದೆ ಅದೇ ನಿಗಮಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಒಂದು ಎರಡನೇದು, ಈ ಕನ್ಸ್ಯೂಮರ್ಗಳು ಎನ್ ಒ ಸಿ ತಂದು ಕೊಡ್ತಾರೆ.
ಹ್ಮ್ ಹ್ಮ್
P D O N O ಸಿನ ನಕಲಿ ಮಾಡಿದ್ದಾರೆ ಇವರೇ ಅಧಿಕಾರಿಗಳು.
ಓಕೆ. ಹ್ಮ್ ಹ್ಮ್
ನಕಲಿ ಮಾಡಿ ಅದ್ರ ಬಗ್ಗೆ ನಾನು ಎಂ ಡಿ ಅವರಿಗೆ ದೂರು ಕೊಡ್ತೀನಿ, ಮೈಸೂರು ಸೆಸ್ಕು.
ಹ್ಮ್ ಹ್ಮ್ ಓಕೆ. ಹ್ಮ್.
ಅಲ್ಲಿಂದ ಇಲ್ಲಿಗೆ ಸೂಪರಿಂಟೆಂಡೆಂಟ್ ಹಾಸನಕ್ಕೆ ಸೂಪರಿಂಟೆಂಡೆಂಟ್ ಇಂಜಿನಿಯರಿಗೆ ಕೊಡ್ತಾರೆ ದೂರನ್ನ.
ಓಕೆ. ಹ್ಮ್ ಹ್ಮ್
ಮತ್ತೆ ನಾನು ಕೂಡ ಇಲ್ಲಿ ಅಧೀಕ್ಷಕ ಇಂಜಿನಿಯರ್ಗೆ ದೂರು ಕೊಡ್ತೀನಿ.
ಓಕೆ.
ಅಧೀಕ್ಷಕ ಇಂಜಿನಿಯರ್ಗೆ ದೂರು ಕೊಟ್ಟಾಗ ಒಬ್ರು ತನಿಖಾಧಿಕಾರಿ ನೇಮಕ ಮಾಡ್ತಾರೆ ಆಲೂರಿಗೆ.
ಓಕೆ.
ಆ ತನಿಖಾಧಿಕಾರಿ ನೇಮಕ ಮಾಡಿದಾಗ ಆ ಅಲ್ಲಿ ಬಂದು ತನಿಖಾಧಿಕಾರಿ ಎಂಕ್ವೈರಿ ಮಾಡ್ತಾರೆ.
ಹ್ಮ್ ಹ್ಮ್
ಎಂಕ್ವೈರಿ ಮಾಡಿ ಕರ್ತವ್ಯ ಲೋಪ ಸಾಬೀತಾಗಿದೆ ಅಂತ ಒಂದು ಆದೇಶ ಕೊಡ್ತಾರೆ ಅವರು ತನಿಖಾಧಿಕಾರಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದು ಡೇಟು ಇಪ್ಪತ್ತ ಐದು ಮೇ ಕೊಟ್ಟಿರ್ತಾರೆ ನೋಟಿಸ್, ಯಾರು ಅಧೀಕ್ಷಕ ಇಂಜಿನಿಯರ್.
ಇಪ್ಪತ್ತು ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಆ ಇಪ್ಪತ್ತಾರ ಮೇಲೆ ಅಧೀಕ್ಷಕ ಇಂಜಿನಿಯರ್ ನೋಟಿಸ್ ಕೊಟ್ಟು ಅವ್ರಿಗೆ ಕರ್ತವ್ಯ ಲೋಪ ಸಾಬೀತಾಗಿದೆ ಅಂತ ಒಂದು ನೋಟಿಸ್ ಅಲ್ಲಿ ಹೇಳ್ತಾರೆ.
ಓಕೆ.
ಅದಾದ್ಮೇಲೆ ಮತ್ತೆ ಈಗ ನಿನ್ನೆ ಮೊನ್ನೆ ಒಂದು ಆದೇಶ ಕೊಡ್ತಾರೆ ಮೂವತ್ತನೇ ತಾರೀಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಮೂವತ್ತನೇ ತಾರೀಕಲ್ಲಿ ಕೊಟ್ಟು ಕರ್ತವ್ಯ ಲೋಪ ಸಾಬೀತಾಗಿದೆ, ನಿಮ್ಮ ಮೇಲೆ ವಾಗ್ದಂಡನೆ ಕ್ರಮ ಕೈಗೊಂಡಿದೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಓಕೆ
ಹಾಗಾಗಿ ತಮ್ಗೆ ಮಾಹಿತಿ ನೀಡಿದೀವಿ ಇದರ ಬಗ್ಗೆ.
ಓಕೆ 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 ಸರ್, ಈಗ ಇಲ್ಲಿ ಜೀವನ್ ಇರ್ಬೋದು, ಬಿಂದು ಇರ್ಬೋದು, ನಾಗವೇಣಿ ಇರ್ಬೋದು, ಇವರೆಲ್ಲರೂ ಕೂಡ ಕೂಡ ಗಂಭೀರವಾದಂತಹ ಆರೋಪ ಕೇಳಿ ಬರ್ತಿದೆ. ಇವರು ಕೂಡ ಈ ಸುಳ್ಳು ದಾಖಲೆಯ ಸೃಷ್ಟಿಗಳಲ್ಲಿ ಇನ್ವಾಲ್ವ್ ಆಗಿದ್ರ ಹಾಗಾದ್ರೆ?
ಇನ್ವಾಲ್ವ್ ಆಗಿರೋದಕ್ಕೆ ಅಲ್ಲಿ ಇದೆಯಲ್ಲ ಮೇಡಮ್, ಕರ್ತವ್ಯ ಲೋಪ ಸಾಬೀತಾಗಿದೆ ಅಂತ ಅಧಿಕಾರಿಗಳೇ ತನಿಖಾಧಿಕಾರಿಗಳೇ ಕೊಟ್ಟಿದಾರಲ್ಲ, ಪ್ರೊಸೀಜರ್ ಲಾಸ್ ಕೊಟ್ಟಿದ್ದಾರೆ, ಪಿ ಡಿ ಅವರು ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ನಾನು ಯಾವ್ದನ್ನೂ ಇದು ಕೊಟ್ಟಿಲ್ಲ, ಎನ್ ಒ ಸಿ ನೀಡಿಲ್ಲ, ನನ್ನ ಸೈನು ಅಲ್ಲ ಅಂತ ಒಂದು ಎಂಡರ್ಸ್ಮೆಂಟ್ ಕೊಟ್ಟಿದ್ದಾರೆ.
ಓಕೆ. ಹ್ಮ್ ಹ್ಮ್
ಅವರು ಕೂಡ ಯಾವ್ದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ. ಅದು ಹನ್ನೊಂದು ತಿಂಗಳಾಗಿದೆ ಎಂಡರ್ಸ್ಮೆಂಟ್ ಕೊಟ್ಟು.
ಹ್ಮ್ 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 ಹ್ಮ್.
ಅವರು ಕೂಡ ದೂರು ಕೊಟ್ಟಿಲ್ಲ.
Okay sir.
ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ, ನನ್ನ ಸೈನು ನಂದಲ್ಲ, ನಾನು ದೃಢೀಕರಣ ನೀಡಿಲ್ಲ ಅಂದ್ರೆ ಮತ್ತೆ ಯಾರು ಅದನ್ನು ಸೃಷ್ಟಿ ಮಾಡಿದ್ದಾರೆ ಅನ್ಬೇಕು ಬೇಕಲ್ಲ ಮೇಡಮ್.
ಓಕೆ ಓಕೆ ಇದೀಗ ಈ ಎಲ್ಲ ಅಧಿಕಾರಿಗಳು ಸೇರಿ ದಾಖಲೆಗಳನ್ನ ಸುಳ್ಳು ಸುಳ್ಳಾಗಿ ಸೃಷ್ಟಿ ಮಾಡಿರುವಂಥದ್ದು.
ಹೌದೌದು ಮಾಡಿದ್ದಾರೆ.
ಹ್ಮ್
ಅದಕ್ಕೆ ಮೇಲಧಿಕಾರಿಗಳು ಅವ್ರಿಗೆ ಸಪೋರ್ಟಿವ್ ಆಗಿದ್ದಾರೆ.
ಓಕೆ.
ಯಾವುದೇ ಕಾರಣದಲ್ಲಿ ಅಮಾನತ್ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಯಾವುದು ಮಾಡಿಲ್ಲ ಇದುವರೆಗೂ.
ಹಾ ಹಾ ಅಂದ್ರೆ ಆರೋಪ ಸಾಬೀತಾದ್ರೂ ಕೂಡ ಇನ್ನೂ ಅವ್ರ ವಿರುದ್ಧ ಕ್ರಮ ಕೈಗೊಂಡಿಲ್ಲ ಅನ್ನುವಂಥದ್ದು ನಿಮ್ಮದು ಆರೋಪ.
ನಾನು ಹನ್ನೊಂದು ತಿಂಗಳಿಂದ ಹೌದು ಕೈಗೊಂಡಿಲ್ಲ, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಕೈಗೊಂಡಿಲ್ಲ ಮೇಡಮ್, ಯಾವುದು
Okay okay thank you sir Ashwavega.
ವಾಗ್ದಂಡನೆಯನ್ನ ಶಿಕ್ಷೆ ಕೊಟ್ಟಿದ್ದಾರೆ.
Okay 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 thank you sir Ashwavega news ಜೊತೆ ಮಾತನಾಡಿದ್ದಕ್ಕಾಗಿ.
Okay.
ಆರೋಪ ಸಾಬೀತಾಗಿದೆ, ಆದರೆ ಇನ್ನೂ ಯಾವುದೇ ರೀತಿಯ ಕ್ರಮವನ್ನ ಕೈಗೊಂಡಿಲ್ಲ ಇಂಜಿನಿಯರ್ ಅನ್ನುವಂಥದ್ದನ್ನ ಅಶ್ವವೇಗ ನ್ಯೂಸ್ ಜೊತೆ ಇದೀಗ ವಿದ್ಯುತ್ ಗುತ್ತಿಗೆದಾರ ಪ್ರಿಯತಮ್ ಅವರು ಹಂಚಿಕೊಂಡಿರುವಂಥದ್ದು. ಆರೋಪ ಸಾಬೀತಾಗಿದೆ, ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ, ಅದಕ್ಕೆ ತಕ್ಕಂತಹ ಒಂದು ದೂರನ್ನ ನೀಡಿದಾಗ ಆರೋಪ ಕೂಡ ಅಲ್ಲಿ ಸಾಬೀತಾಯ್ತು. ಆ, ಮೇ ತಿಂಗಳಲ್ಲೇ ಇದು ಸಾಬೀತಾಗಿರುವಂಥದ್ದು, ಇನ್ನೂ ಯಾಕೆ ಇವರ ವಿರುದ್ಧ ಕ್ರಮ ಕೈಗೊಂಡಿಲ್ಲ ಅನ್ನುವಂಥದ್ದನ್ನ ಪ್ರೀತಮ್ ಅವರು ಇದೀಗ ಹೇಳಿರುವಂಥದ್ದು.